ಹಲೋ, ನಮಸ್ತೆ. Welcome to Flavours and Food Prints by Kolhapurada Kannadati. So ಇವತ್ತು ನಾನು ಅಂದ ಫುಲ್ ಹೆಲ್ದಿ ಆಗಿರುವಂಥ, ಆಮೇಲೆ ಸೀಸ್ನಲ್ ಅಂದ್ರೆ ಸೀಸ್ನಲ್ ಅಲ್ಲ, ಯಾವಾಗೂ ಮಾಡ್ಕೊಳ್ಬೋದು. ಬಟ್ ಈ ಸೀಸನ್ದಾಗ ಈ ರೆಸಿಪಿ ನಾವು ಮಾಡ್ಕೊಂಡು ತಿಂದ್ರೆ ಮಸ್ತ್ ಊಟನ ಎಂಜಾಯ್ ಮಾಡ್ಕೊತ ತಿನ್ಬೋದು. ಮಳೆಗಾಲದಾಗ ಈ ರೀತಿ ನಾವು ಒಂದು ಸೊಪ್ಪು ಸಾರು ಮಾಡ್ಕೊಂಡು ತಿಂದ್ವಿ ಅಂದ್ರೆ ಆಹಾ, ಬೇರೆದೇನು ಬೇಕನ ಆಗಂಗಿಲ್ಲ. ಸೊ ಇಲ್ಲಿ ನೋಡ್ರಿ, ನಾನು ಸೊಪ್ಪೆಲ್ಲ ನೀಟ್ ಮಾಡಿ ಬಿಡಿಸ್ಕೊಳಕತ್ತೇನಿ. ನನ್ನ ಹತ್ರ ಇವತ್ತು ಅವೈಲೇಬಲ್ ಸೊಪ್ಪು ಮೂರ ಮೂರು ಥರನ ಇದ್ವು. ಯಾವ್ಯಾವ್ದಂದ್ರೆ ಇಲ್ಲಿ ತೋರಿಸ್ತೇನೆ ನೋಡ್ರಿ. ಒಂದು ಪಾಲಕ್ ಇತ್ತು, ಆಮೇಲೆ ಇನ್ನೊಂದು ಸಬ್ಬಸ್ಗಿ, ಆಮೇಲೆ ಇನ್ನೊಂದು ಅದೇನದು ಕಿರಕ್ ಸಾಲಿಯೋ ಏನು ಹರ್ವಿ ಪಲ್ಯ, ಇದು ಎರಡರಾಗ ಒಂದೈತಿ. ಇದು ಪಾಲಕ್ಕ ಇದ ನೋಡ್ರಿ, ಅದ ಮರಾಠಿ ಒಳಗೆ ಮೇ ಬಿ ತಾಂದಳಾಚಿ ಭಾಜಿ ಅಂತಾರ. ಇದ ಸಬ್ಬಸ್ಗಿ. ಸೊ ಇಲ್ಲೆಲ್ಲ ನಾನು ಈ ಸಾರು ಮಾಡಕ್ಕೆ ಏನೇನು ಬೇಕಲ್ಲ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೇನೆ. ಸೊ ಸ್ಟೆಪ್ ಬೈ ಸ್ಟೆಪ್ ನಾವು ಮಾಡ್ಕೊಳಕ್ ಮಾಡ್ಕೊಳ್ತೇವಲ್ಲ, ಅವಾಗ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕೊಳ್ತೇನೆ ಅಂತ ಹೇಳ್ಕೊಂಡ್ಬಿಡ್ತೇನೆ. ಸೊ ನಾನು ಮೂರು ಥರದ ಪಲ್ಯನ ಏನು ಮಾಡಿದ್ನಿ, ನೀಟಾಗಿ ತೊಳ್ಕೊಂಡು ಅದನ್ನ ಈ ರೀತಿ ಸ್ವಲ್ಪ ಸಣ್ಣಗೆ ಹೆಂಚ್ಕೊಂಡ್ಬಿಟ್ಟೇನೆ. ಅದ್ರ ಜೊತೆನೆ ಎರಡು ಟೊಮ್ಯಾಟೊನು ಹೆಂಚ್ಕೊಂಡ್ಬಿಟ್ಟೇನೆ. ಇಲ್ಲಿ ನೋಡ್ರಿ, ಇವಾಗ ಕುಕ್ಕರ್ನಾಗನ ಎಲ್ಲ ಇದು ಕುಕ್ಕರ್ನಾಗನ ವಿಸಿಲ್ ಹಾಕೊಂಡು ಕುಕ್ಕರ್ನಾಗನ ನಾನು ಈ ಸಾರನ್ನ ಮಾಡ್ಕೊಂಡ್ಬಿಡ್ತೇನೆ. ಸೊ ಇಲ್ಲಿ ನಾನು ಒಂದು ಬಟ್ಲಕ್ಕೆ ಒಂದು ಸ್ವಲ್ಪ ಕಡಿಮೆ ತೊಗರಿಬೇಳೆ ತೊಗೊಂಡೇನಿ. ತೊಗರಿಬೇಳೆ ನಾವು ಸಾರಿಗೆ ಡೈಲಿ ನಮ್ಗೆ ಎಷ್ಟು ಕ್ವಾಂಟಿಟಿ ಒಳಗೆ ಬೇಕು ನಾವು ಅಷ್ಟು ತೊಗೊಳ್ಬೋದು. ಸೊ ನಾನಿಲ್ಲಿ ಒಂದು ಬಟ್ಲಕ್ಕೆ ಒಂದು ಸ್ವಲ್ಪ ಕಡಿಮೆ ತೊಗರಿಬೇಳೆ ತೊಗೊಂಡು ತೊಗರಿಬೇಳೆನ ಚಂದಾಗೆ ತೊಳ್ಕೊಂಡೇನೆ. ತೊಳ್ಕೊಂಡಾದ್ಮೇಲೆ ಇದೇನು ನಾವು ಹಸಿರು ಸೊಪ್ಪೇನ ನಾವು ನೀಟಾಗಿ ತೊಳೆದು ಹೆಂಚಿಟ್ಕೊಂಡೇವಲ್ಲ, ಈ ಮೂರು ವೆಜಿಟೇಬ ಸೊಪ್ಪನ್ನ ಇದ್ರಾಗ ಹಾಕೊಳ್ತೇನೆ. ಆಮೇಲೆ ಈಗ ಇಂಗ್ರೀಡಿಯೆಂಟ್ಸ್ ಹೇಳ್ಕೊಂತ ಎಲ್ಲ ಆ್ಯಡ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ. ತೊಗರಿಬೇಳೆ, ಆಮೇಲೆ ಸೊಪ್ಪು, ಯಾವ್ಯಾವ ಅವೈಲೇಬಲ್ ಸೊಪ್ಪು ಅದಾವೆಲ್ಲ ಹಾಕೊಳ್ಬೋದು. ಇದಕ್ಕೆ ಮೆಂತೆನೂ ಹಾಕೊಳ್ಬೋದು ನಾವು, ಇದ್ರ ಜೊತೆ ಆ್ಯಡ್ ಇನ್ನು ಅದನ್ನು ಮಾಡ್ಬೋದು. ಸೊ ಟೊಮ್ಯಾಟೊ ಹಾಕೊಂಡೆ. ಆಮೇಲೆ ಖಾರಕ್ಕೆ ಒಂದು ಸ್ವಲ್ಪ ರುಚಿಗೆ ಮೂರರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಐದಾರು ಬೆಳ್ಳುಳ್ಳಿ ಎಸಳು ಎಸಳು ಸ್ವಲ್ಪ ಹೆಚ್ಚಿಗೆನೂ ಹಾಕೊಂಡ್ರೆ ನಡೀತತೆ. ಮಳೆಗಾಲದಾಗ ಬೆಳ್ಳುಳ್ಳಿ ಕರಿಮೆಣಸು ತಿಂದಷ್ಟೆಲ್ಲ ಚಲೋ ನಾನು. ಆಮೇಲೆ ಸ್ವಲ್ಪ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಮತ್ತು ಒಂದು ಹಸಿ ಕೊಬ್ಬರಿ, ತುರಿದಿರೋ ಅಂಥದ್ದು ಹಸಿ ಕೊಬ್ಬರಿ. ಸೊ ಇಷ್ಟನ್ನು ಹಾಕ್ಕೊಂಡು ಇದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಬ್ಯಾಳೆ ಕುದ್ಸೋಕೆ ಎಷ್ಟು ನೀರು ಬೇಕು ನೋಡ್ಕೊಂಡು ನಾವು. ಆಮೇಲೆ ನಾವೇನು ಸಾರಿಗೆ ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳೋದನ್ನು ಬೇಡ. ಇಲ್ಲಿ ನೋಡ್ರಿ, ಇದು ಮರ್ತಿದ್ದೆ ನಾನು. ಜೀರಿಗೆ ಕಾಳು ಜೀರಿಗೆ ಕಾಳು ಮತ್ತು ಮೆಣಸು ಕಾಳು, ಜೀರಿಗೆ ಮೆಣಸು ಹಾಕ್ಕೊಂಡೇನಿ. ಮಳೆಗಾಲದಾಗ ಅರಿಶಿನ, ಆಮೇಲೆ ಮೆಣಸು ಕಾಳು, ಜೀರಿಗೆ, ಆಮೇಲೆ ಇವೆಲ್ಲ ಸೊಪ್ಪು, ಇವೆಲ್ಲ ಭಾಳ ಒಳ್ಳೇದು ಹೆಲ್ತಿಗೆ. ನೆಗಡಿ, ಕೆಮ್ಮು ಇವೇನು ಫ್ಲೂ ಆಗ್ತಾವಲ್ಲ, ಅದರಿಂದ ನಮ್ಮನ್ನ ಕಾಪಾಡ್ತೈತಿ. ಸೊ ಜೀರಿಗೆ ಕಾಳು ಹಾಕ್ಕೊಂಡೆ, ಮೆಣಸು ಕಾಳು ಹಾಕ್ಕೊಂಡೆ, ಇವಾಗ ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡೆ, ಆಮೇಲೆ ಒಂದು ಸ್ವಲ್ಪ ಅರ್ಶಿನದ ಪುಡಿ ಇಷ್ಟು ಹಾಕ್ಕೊಂಡು ನೀರು ಎಷ್ಟು ಬ್ಯಾಳೆ ಕುದ್ಸಕ್ಕೆ ಎಷ್ಟು ಬೇಕು ನೋಡ್ರಿ, ಸಾರತ್ ನಮ್ಗೆ ಹೆಂಗೆ ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೀರು ಹಾಕ್ಕೊಂಡು ಕುಕ್ಕರಿಗೆ ಹಚ್ಕೊಂಡೆ. ಕುಕ್ಕರ್ ನಾವು ಯೂಶ್ವಲಿ ಬ್ಯಾಳೆ ಅಷ್ಟೇ ಇತ್ತಂದ್ರೆ ಮೂರು ವಿಸಿಲ್ ತೊಗೊಂಡಿರ್ತೀವಿ, ಬಟ್ ಇವತ್ತು ನಾನು ಈ ಬ್ಯಾಳೆ ಕುಕ್ಕರಿಗೆ ಐದು ವಿಸಿಲ್ ತೊಗೊಳಕತ್ತೀನಿ. ಅದು ಚಲೋ ತಂಗಿನ ಸ್ವಲ್ಪ ಬ್ಯಾಳೆ ಕುದೀಲಿ ಅಂತೇಳಿ. ಸೊ ಐದು ವಿಸಿಲ್ ಆಗೈತೆ ನೋಡ್ರಿ. ಕುಕ್ಕರ್ ಆಫ್ ಮಾಡ್ಕೊಂಡೆ. ಇವಾಗ ನಾನು ಕುಕ್ಕರ್ ಓಪನ್ ಮಾಡಿ ತೋರಿಸ್ತೇನೆ ಎಷ್ಟು ಚಲೋ ಹಣ್ಣಾಗೆ ಕುದ್ದಿರ್ತೈತೆ ಅಂಥೇಳಿ. ಇದು ಇನ್ನೊಮ್ಮೆ ಕುದಿಸೋದು ಅವಶ್ಯಕತೆನೂ ಇಲ್ಲ, ಇನ್ನು ಭಾಳ ಇದು ಮಾಡೋದು ಏನೂ ಅವಶ್ಯಕತೆ ಇಲ್ಲ. ಚಲೋ ತಂಗೆ ಕುದ್ಬಿಟ್ಟಿರ್ತೈತಿ. ಇದಕ್ಕೆ ಇವಾಗ ಒಂದು ಒಗ್ಗರಣೆ ಹಾಕೊಂಡು ಅನ್ನದ ಜೊತೆ ನೀಡ್ಕೊಂಡ್ವಂದ್ರ ನಮ್ಮ ಸೊಪ್ಪು ಸಾರು ರೆಡಿ ನೋಡ್ರಿ. ಇದು ಆಲ್ಮೋಸ್ಟ್ ರೆಡಿನ. ಇದಕ್ಕೆ ಈಗ ಜಸ್ಟ್ ಒಂದು ತಡ್ಕ ಕೊಟ್ಕೊಂಡ್ಬಿಡೋದ. ಜೀರಿಗೆ ನಾವು ಬ್ಯಾಳೆ ಒಳಗೆ ಕುದಿಬೇಕಾದ್ರನ ಹಾಕೊಂಡ್ ಬಿಟ್ಟೇವಿ. ಸೊ ಇವಾಗ ನಾನು ಒಗ್ಗರ್ಣೆಗೆ ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಒಳಗೆ ಒಂದು ಚಿಟ್ಕಿ ಹಿಂಗು, ಆಮೇಲೆ ಸ್ವಲ್ಪ ಸಾಸಿವೆ ಕಾಳು, ಎರಡು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಇಷ್ಟು ಹಾಕೊಂಡ ಇದಕ್ಕೆ ಒಗ್ಗರ್ಣೆ ಕೊಟ್ಕೊಂಡ್ಬಿಡ್ತೇನೆ ನೋಡ್ರಿ. ನಾನು ಚಮಚ ಒಳಗನ ತೊಗೊಳಕತ್ತೀನಿ. ಇದು ಈ ಥರ ಮಾಡೋದೊಂದು ಸ್ವಲ್ಪ ರಿಸ್ಕ್ ಇರ್ತೈತಿ, ನಿಮ್ಮಲ್ಲಿ ಬಿಟ್ಟಿದ್ದ ನೀವು ಸಾವಕಾಶ ನೋಡ್ಕೊಂಡು ಮಾಡ್ರಿ. ಇದು ಒಣ ಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಜೀರಿಗೆ ಏನು ಹಾಕೊಳಕತ್ತಿಲ್ಲ, ಬರೀ ಸಾಸಿವೆ ಮಾತ್ರ ಹಾಕೊಂಡೇನಿ. ಸೊ ಡನ್, ನಮ್ದು ಸೊಪ್ಪು ಸಾರು ರೆಡಿ ಟು ಈಟ್. ಘಮ ಘಮ ಘಮ. ಮತ್ತು ಈ ಮಳೆಗಾಲದಾಗ ಈ ಥರ ಬಿಸಿ ಬಿಸಿ ಅನ್ನ, ಆಮೇಲೆ ಸೊಪ್ಪು ಸಾರು, ಇದ್ರ ಜೊತೆ ಒಂದು ಹಪ್ಪಳ, ಆಮೇಲೆ ಉಪ್ಪಿನಕಾಯಿ, ತುಪ್ಪ ಆದ್ರೆ ಆಹಾ, ಬೇರೆದೇನು ರೊಟ್ಟಿ ಚಪಾತಿ ಪಲ್ಯ ಏನು ಬೇಕನ ಅನ್ಸಂಗಿಲ್ಲ. ಸೊ ನಮ್ದು ಸೊಪ್ಪು ಸಾರು ರೆಡಿ ಟು ಈಟ್. ನೀವು ನಿಮಗೂ ಇದು ರೆಸಿಪಿ ಸೇರಿತಂದ್ರೆ, ಯಾರು ಡೈಲಿ ಬೇಳೆ ಸಾರು ಒಂದೇ ರೀತಿ ಮಾಡಿ ತಿಂದು ತಿಂದು ಬೇಸರ ಇರ್ತೈತಂದ್ರೆ ಪ್ಲೀಸ್ ಟ್ರೈ ಮಾಡಿ ನೋಡಿದ್ರಿ ನೋಡ್ರಿ. ಆಮೇಲೆ ರೆಸಿಪಿ ಸೇರಿತಂದ್ರೆ please do like, share and comment. ಇಲ್ಲಿ ನೋಡ್ರಿ, ನಾನು ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಮ್ಯಾಲೆ ಸೊಪ್ಪು ಸಾರು ಹಾಕ್ಕೊಂಡು ಇದಕ್ಕೆ ಒಂದು ಉಪ್ಪಿನಕಾಯಿ ಶಾಂಡ್ಗಿ ಇಟ್ಕೊಂಡು ನಂದು ಇವತ್ತಿನ lunch ready to eat. Tada, bye, thank you.